ಗೀತಾ ಮಹಾತ್ಮೆ. ಶ್ರೀ ಭಗವಾನುವಾಚ. ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾವಾದಾಂಶ್ಚ ಭಾಷಸೆ ಗತಾಸೂನಗತಾಸೂಂಶ್ಚ ನಾನುಶೋಚಂತಿ ಪಂಡಿತಾಃ. ಯಾರ ವಿಷಯದಲ್ಲಿ ಶೋಕವು ತಕ್ಕುದಲ್ಲವೋ ಅಂಥವರಿಗಾಗಿ ನೀನು ಶೋಕಪಡುತ್ತಿದ್ದಿ ಎಂದು ಅರ್ಜುನನಿಗೆ ಹೇಳುತ್ತಾನೆ ಪರಮಾತ್ಮ. ಅರ್ಜುನನು ಎರಡೂ ಸೈನ್ಯಗಳನ್ನು ನೋಡಿ ಅಲ್ಲಿ ತಾತ, ಗುರುಗಳು ಇತ್ಯಾದಿ ಬಂಧುಗಳೊಂದಿಗಿನ ಯುದ್ಧವನ್ನು, ಅವರ ನಾಶವನ್ನೂ ನೆನೆದು ವಿಷಾದಿಸಿದನು. ಅದಕ್ಕೆ ಭಗವಂತನು, ನೀನು ಪಂಡಿತರಂತೆ ದೊಡ್ಡ ದೊಡ್ಡ ಮಾತುಗಳನ್ನು ಆಡುತ್ತಿದ್ದೀಯೆ. ಪಂಡಿತರ ದೃಷ್ಟಿಯಲ್ಲಿ ಸಚ್ಚಿದಾನಂದ ಘನ ಬ್ರಹ್ಮವೊಂದೇ ನಿತ್ಯ ಸತ್ಯವಾದ ಆತ್ಮನಾಗಿದ್ದಾನೆ. ಹುಟ್ಟು ಸಾವಿಲ್ಲದ ಅವನಿಗೆ ನಾಶವಿಲ್ಲ. ಅನಿತ್ಯವಾದ ದೇಹದ ನಾಶವನ್ನು ನೆನೆದು ಏಕೆ ಕೊರಗುತ್ತಿದ್ದೀಯೇ ಎನ್ನುತ್ತಾನೆ. ಹೃದಯದಲ್ಲಿ ಕರುಣರಸ ಉಕ್ಕುವುದು ಸಹಜ. ಆದರೂ ಕೆಲವೊಂದು ಸಂದರ್ಭದಲ್ಲಿ ಅದನ್ನು ತಡೆಯತಕ್ಕದ್ದು. ಯುದ್ಧವು ಅಂಥವುದೊಂದು ಸಂದರ್ಭ. ದುರ್ಯೋಧನಾದಿಗಳು ಯುದ್ಧಕ್ಕೆ ಕಾರಣರಾದವರು. ಭೀಷ್ಮ, ದ್ರೋಣ, ಕರ್ಣ, ಶಲ್ಯಾದಿಗಳು ಇಷ್ಟದಿಂದಲೋ ಅಥವಾ ಒತ್ತಡದಿಂದಲೋ ಸಹಾಯಕ್ಕಾಗಿ ಬಂದವರು. ಧರ್ಮದ ಪರವಾಗಿ ಬಂದವರು ಕೆಲವರಾದರೆ ಇನ್ನು ಕೆಲವರು ಸೇಡಿಗಾಗಿಯೋ ಕೀರ್ತಿಗಾಗಿಯೋ ಬೇರೆ ಬೇರೆ ಕಾರಣಗಳಿಗಾಗಿ ಯುದ್ಧಕ್ಕೆ ನಿಂತವರು ಎರಡೂ ಪಕ್ಷಗಳಲ್ಲಿ ಇದ್ದರು. ಮೃತ್ಯು ಕೆಲವರಿಗೆ ಪಾಪದಿಂದ ಬಿಡುಗಡೆ ಕೊಟ್ಟರೆ ಇನ್ನೂ ಕೆಲವರಿಗೆ ಉತ್ತಮಗತಿಯನ್ನು ಕಾಣಿಸುತ್ತದೆ. ದುರ್ಯೋಧನ ದುಶ್ಯಾಸನಾದಿಗಳು ಇದ್ದಷ್ಟು ದಿನವೂ ಅನ್ಯಾಯ, ಅಧರ್ಮ, ಪಾಪಕರ್ಮಗಳನ್ನು ಮಾಡುತ್ತಲೇ ಇರುತ್ತಾರೆ. ಕಶ್ಮಲ ಬೀಜವು ಅವರ ಅಂತರಂಗದಲ್ಲಿ ಜನ್ಮ ಜನ್ಮಾಂತರವೂ ನೆಲೆಸಿರುತ್ತವೆ. ಆ ಕಶ್ಮಲದಿಂದ ಪಾರಾಗಲು, ಆ ಪಾಪದ ಕವಚವನ್ನು ಕಳಚಿ ಹಾಕಲು ಯುದ್ಧವೊಂದು ಮಾಧ್ಯಮವಾಗಿ, ಆ ಮೂಲಕ ಮರಣ ಅವರಿಗೆ ಪಾಪದಿಂದ ಉದ್ಧಾರವಾಗುವ ದಾರಿಯಾಗುತ್ತದೆ. ಆದ್ದರಿಂದ ಅದಕ್ಕಾಗಿ ಶೋಕಿಸಬಾರದು. ಇನ್ನು ಭೀಷ್ಮ ದ್ರೋಣಾದಿಗಳು ಧರ್ಮಿಷ್ಠರು, ಮಹಾತ್ಮರು. ಅವರಿಗೂ ಮೃತ್ಯು ಇಹಲೋಕದಿಂದ ಪರಲೋಕಕ್ಕೆ ದಾರಿ ತೋರಿಸುವುದು. ಯಾವುದೋ ಪೂರ್ವಜನ್ಮದ ಕರ್ಮಶೇಷಕ್ಕಾಗಿ ದೇಹಧಾರಣೆ ಮಾಡಿದ ಅವರಿಗೆ ಸ್ವರ್ಗಪ್ರಾಪ್ತಿಗೆ ಕಾರಣವಾಗುವುದು. ಆದ್ದರಿಂದ ಶೋಕಿಸಬಾರದು ಎನ್ನುತ್ತಾನೆ ಭಗವಂತ. ಯುದ್ಧ, ಅತಿವೃಷ್ಟಿ, ಅನಾವೃಷ್ಟಿ, ಭೂಕಂಪ, ಸಾಂಕ್ರಾಮಿಕ ರೋಗ ಇಂಥವು ಒಂದು ಜನ ಸಮುದಾಯದ ಪಾಪದಂಡನೆಗಾಗಿ ಪ್ರಕೃತಿಯು ತಂದೊಡ್ಡುವ ಒಂದು ಮಹಾ ಆಪತ್ತು. ನಮ್ಮ ಜೀವನದಲ್ಲೂ ಎಷ್ಟೋ ಸಹಜ ಅಸಹಜ ಕ್ರಿಯೆಗಳು ಬರುತ್ತಿರುತ್ತವೆ. ಭಗವದ್ಗೀತೆಯ ಸತತ ಅಧ್ಯಯನದಿಂದ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಲಭ್ಯವಾಗುವುದು. ಹರಿ ಓಂ.